ಸ್ಯಾಂಡ್ಲ್ವುಡ್ನ ಡಿ ಬಾಸ್ ದರ್ಶನ್ ಅಂತಲೇ ಖ್ಯಾತಿ ಗಳಿಸಿರುವಂತಹ ತೂಗುದೀಪ ದರ್ಶನ್ ರವರಿಗೆ ಟೈಮೇ ಸರಿ ಇಲ್ಲ ಅಂತ ಅನ್ಸತ್ರಿ. ಯಾವಾಗ ಜೂನ್ ತಿಂಗಳಿನಲ್ಲಿ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣ ನಡೀತೋ ಅದಾದ ನಂತರ ಒಂದರ ಮೇಲೊಂದು ಹೊಡೆತಗಳು ಬೀಳ್ತಾನೆ ಇದೆ. ನಮ್ಮ ಪೂರ್ವಜರು ಹೇಳ್ತಾ ಇದ್ರು, ಟೈಮ್ ಸರಿ ಇಲ್ಲ ಅಂತಂದ್ರೆ ನಸೀಬ್ ಖರಾಬ್ ಆಯ್ತು ಅಂದ್ರೆ ಆವು, ನಸೀಬ್ ಖರಾಬ್ ಆಯ್ತು ಅಂದ್ರೆ ಹಗ್ಗನೇ ಆವ ಕಚ್ಚುತ್ತೆ ಅಂತ ಹೇಳ್ತಿದ್ರು. ಹಾಗೆ ಅನ್ನಿಸ್ಬಿಟ್ಟಿದೆ. ಜೈಲ್ನಲ್ಲಿ ವಿಲ್ಸನ್ ಗಾರ್ಡನ್ ನಾಗನ್ ಜೊತೆ ಮಾಡ್ತಾ ಇದ್ದಂತಹ ಆ ಒಂದು ಪಾರ್ಟಿ ಅಂದ್ರೆ ಕಾಫಿ ಪಾರ್ಟಿ, ಇವಾಗ ಅದಕ್ಕೆ ದುಬಾರಿ ಬೆಲೆಯನ್ನ ತೆರಬೇಕಾಯ್ತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಸಿಗ್ತಿದೆ ಅಂತೇಳಿ ಯಾವಾಗ ಮಾಧ್ಯಮಗಳಲ್ಲಿ ಬಿತ್ತರವಾಯಿತು, ಇಡೀ ಸರ್ಕಾರವೇ ಅಲುಗಾಡಿ ಹೋಯಿತು. ಬರೋಬ್ಬರಿ 9 ಅಧಿಕಾರಿಗಳನ್ನ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಅಮಾನತುಗೊಳಿಸಿದ್ರು. ಹಾಗೆಯೇ ಇದೀಗ ಆ 13 ಜನರನ್ನ, ಅಂದ್ರೆ ಈ ಒಂದು ಪ್ರಕರಣದಲ್ಲಿ 17 ಜನರು ಒಳಗಡೆ ಅಂಧರಾಗಿರ್ತಕ್ಕಂಥದ್ದು. ಅದರಲ್ಲಿ ಈಗಾಗಲೇ 4 ಜನ ತುಮಕೂರು ಜೈಲಿನಲ್ಲಿದ್ದಾರೆ. ಓರ್ವ ಮಹಿಳೆ ಆಗಿರ್ತಕ್ಕಂಥ ಪವಿತ್ರ ಗೌಡ ಕೂಡ ಪರಪ್ಪನಗ್ರಹಾರ ಜೈಲಿನಲ್ಲಿದ್ದಾರೆ. ಇನ್ನು ಉಳಿದಂತಹ 12 ಜನರನ್ನ ಕಮಾನ್ ಎತ್ತಲಾಯ್ತು. ಇದು ಜೈಲ್ ಭಾಷೆಯಲ್ಲಿ ಕಮಾನ್ ಎತ್ತೋದು ಅಂತಂದ್ರೆ ಇಲ್ಲಿಂದ ಅವರನ್ನ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡುವಂಥದ್ದು, ಅದೊಂದು ಪನಿಷ್ಮೆಂಟ್. ಇಲ್ಲಿ ರಾಜಾತಿಥ್ಯ ಸಿಗ್ತಾ ಇದೆ ಅಂತೇಳಿ ಈಗ ದರ್ಶನ್ ರವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ.
ಆ ಕಡೆ ಆ ಕಡೆ ಭರತ್ ಟ್ರೈ ಮಾಡ್ತಾ ಇದ್ದಾರಾ? ಹಾಂ, ಬರ್ತಾ ಇದ್ದಾರೆ. ಭರತ್.
ಬಳ್ಳಾರಿಯಲ್ಲಿ ಯಾವಾಗಲೂ ಕೂಡ 40 ಡಿಗ್ರಿಗೂ ಹೆಚ್ಚಿನ ಬಿಸಿ ಇರುತ್ತೆ. ಅಂತಹ ಸ್ಥಳಕ್ಕೆ ಅವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಇನ್ನು ಆ ಬಳ್ಳಾರಿಯ ಜೈಲಿನನ್ನ ನೋಡ್ತಾ ಇದ್ರೆ ನಾವೇ ಬೆಚ್ಚ ಬೀಳ್ತೀವಿ. ಅಂತಹ ಜಾಗಕ್ಕೆ ಅದು ಬಿಗಿ ಭದ್ರತೆ ಇರ್ತಕ್ಕಂಥ ಸೆಲ್ನಲ್ಲಿ ಈಗ ಅವರನ್ನ ಹಾಕ್ಲಾಗ್ತಾ ಇದೆ.
ಹಾಗೆ ಇವರಿಗೆ 6106 ಎನ್ನುವಂತಹ UTP number ಅಂದ್ರೆ ಆರೋಪಿ ಸಂಖ್ಯೆ ಇತ್ತು. ಈಗ ಅಲ್ಲಿ 511 ಎನ್ನುವಂತಹ 511ನೇ ಆರೋಪಿ ಸಂಖ್ಯೆಯನ್ನ ನೀಡಲಾಗಿದೆ. ಅಂದ್ರೆ UTP number ಅನ್ನ ನೀಡಲಾಗಿದೆ. ಅಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಳ್ಳಲಾಗತ್ತೆ. ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹದಿಂದ ಮುಂಜಾನೆ 4 ಗಂಟೆಗೆ ಇವರನ್ನ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಕರೆದೊಯ್ಯಲಾಯಿತು. ಅಲ್ಲಿಗೆ 11 ಗಂಟೆ ಅಷ್ಟೊತ್ತಿಗೆ ಬಳ್ಳಾರಿಗೆ ತಲುಪಿದ್ರು. ಆನಂತರ ಅವರನ್ನ ಎಲ್ಲ ರೀತಿಯಾದಂಥ ತಪಾಸೆಗಳನ್ನ, ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಿ ಈಗ ಅವರನ್ನ ಬ್ಯಾರಕ್ನಲ್ಲಿ ಬಿಡಲಾಗಿದೆ. ಹಾಗೆ ಸಂಜೆ ಅವರು ಊಟ ಕೂಡ ಮಾಡಿದ್ರು. ಆ ಮೆನು ಕೂಡ ನೋಡೋಣ ಬನ್ನಿ.
ಎಲ್ಲ ಒಳಗೆ ಅದೇ ಬರಲೇಬೇಕು, ಅಲ್ಲಿಗೆ ಬರಬೇಕು. ಬಂದಳಿ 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 ಬಂದ ಬಂದ ಬಂದಳಿ ಬಂದಳಿ ಹಾಂ ಬಂದ್ ಮಾಡಿ ಬಂದ್ ಮಾಡಿ. ಹಾಂ ಬಂದ್ ಮಾಡಿ. ಸೈನ್ ಮಾಡ್ತಾ ಇದ್ದೇನೆ, ಸೈನ್ ಮಾಡ್ತಾ ಇದ್ದೇನೆ.
ಆ ಕಡೆ ಆ ಕಡೆ ಭರತ್ ಸಹಿ ಮಾಡ್ತಾ ಇದ್ದಾರ.
ಅಣ್ಣ ಬನ್ನಿ ಬಾ.
ಹಾಂ, ಬರ್ತಾ ಇದ್ದಾರೆ ಭರತ್.
ಏ ಕಾರ್ತಿ, ಡೌನ್ ಮಾಡ. ಬರ್ತಾ ಸ್ವಲ್ಪ ಮುಂಚೆ.
ಒಟ್ಟಿನಲ್ಲಿ ಡಿ ಬಾಸ್ ದರ್ಶನ್ಗೆ ಚಿತ್ರದುರ್ಗ ಮೂಲದ ಆ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣ ದುಬಾರಿಯಾಗಿ ಪರಿಣಮಿಸಿದೆ. ಇದು ಅವರ ಭವಿಷ್ಯದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ಇನ್ನೂ ಒಂದಷ್ಟು ಕಡೆ ಇವರ ಅಭಿಮಾನಿಗಳ ಹುಚ್ಚಾಟ ನಿಂತಿಲ್ಲ. ಅವರು ಸಂಯಮದಿಂದ ವರ್ತಿಸಿದ್ರೆ ಅಷ್ಟೇ ದರ್ಶನ್ಗೆ ಒಳ್ಳೇದು ಅಂತೇಳಿ ಅಭಿಮಾನಿಗಳು ಅರ್ಥಕೊಳ್ಬೇಕಾಗಿದೆ. ಹೌದು, ನಿಮ್ಮ ಅಭಿಮಾನ ಇದ್ರೆ ನಿಮ್ಮ ಒಳಗಡೆ ಇರಬೇಕು. ಹೆಂಗಂದ್ರಂಗೆ ಹುಚ್ಚಾಟವನ್ನ ನಡೆಸಿದ್ರೆ ನೇರವಾದಂತಹ ಪರಿಣಾಮ ದರ್ಶನ್ ಮೇಲೆ ಬೀರುತ್ತೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದ್ದಾರೆ. ಇದರ ನಡುವೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹದಿಂದ ಇವರನ್ನ ಶಿಫ್ಟ್ ಮಾಡೋದಕ್ಕೆ ಸಂತೋಷವಾಗಿದ್ದಾರಂತೆ. ಕಾರಣ, ಪವಿತ್ರ ಗೌಡ ಕೂಡ ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿದ್ರು. ಅಪ್ಪಿ ತಪ್ಪಿ ಇವರನ್ನ ಭೇಟಿ ಆಗ್ಬಿಟ್ರೆ, ಮತ್ತೊಮ್ಮೆ ಸಲಿಗೆ ಇವರೊಟ್ಟಿಗೆ ಬೆಳೆಸ್ಕೊಂಡ್ಬಿಟ್ರೆ ನನ್ನ ಭವಿಷ್ಯಕ್ಕೆ ಕುತ್ತಾಗತ್ತೆ ಅಂತೇಳಿ ಚಿಂತೆಗೀಡಾಗಿದ್ರು. ಮತ್ತು ಬೆಂಗಳೂರಿನ ಪೊಲೀಸ್ ಕಮಿಷನರ್ ಅವ್ರಿಗೂ ಕೂಡ ಮನವಿ ಮಾಡಿದ್ರಂತೆ, ದರ್ಶನ್ ರವರನ್ನ ಹೇಗಾದ್ರೂ ಮಾಡಿ ಬೇರೆ ಕಡೆಗೆ ವರ್ಗಾವಣೆ ಮಾಡಿ ಅಂತ. ಆ ವಿಜಯಲಕ್ಷ್ಮಿರವರ ಕೋರಿಕೆಯಂತೆಯೇ ಈಗ ಅವರಿಗೆ ಆ ರಾಜಾತಿಥ್ಯ ಪ್ರಕರಣ ದುಬಾರಿಯಾಗಿ ಪರಿಣಮಿಸಿ ಅವರನ್ನ ಪರಪ್ಪನಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡಲಾಗಿದೆ.